ಕೆಆರ್ಪೇಟೆ ಪಟ್ಟಣದ ಪ್ರವಾಸಿ ಮಂದಿರದ ಆವರಣದಲ್ಲಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘ, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್, ತಾಲೂಕು ಜಾನಪದ ಪರಿಷತ್, ಕರ್ನಾಟಕ ರಕ್ಷಣಾ ವೇದಿಕೆ, ಕರ್ನಾಟಕ ಯುವ ರಕ್ಷಣಾ ವೇದಿಕೆ ಸೇರಿದಂತೆ ವಿವಿಧ ಸಂಘಟನೆಗಳ ಸಹಯೋಗದಲ್ಲಿ ಅಗಲಿದ ಹಿರಿಯ ಪತ್ರಿಕೋದ್ಯಮಿ ಡಾಕ್ಟರ್ KB Ganapati ಮತ್ತು ಹಿರಿಯ ನಟಿ, ಬಹುಭಾಷಾ ನಟಿ ಬಿ ಸರೋಜಾದೇವಿ ಅವರಿಗೆ ಹಮ್ಮಿಕೊಂಡಿದ್ದ ಶ್ರದ್ಧಾಂಜಲಿ ಸಭೆಯಲ್ಲಿ ಎರಡೂ ಚೇತನಗಳಿಗೆ ಪುಷ್ಪನಮನ ಸಲ್ಲಿಸಿ ಮಾತನಾಡಿದರು.
ಈ ದಿನ ಕೃಷ್ಣರಾಜಪೇಟೆ ತಾಲೂಕಿನ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು, ತಾಲೂಕು ಜನಪದ ಪರಿಷತ್ತು ಹಾಗೂ ಎಲ್ಲ ಮಾಧ್ಯಮ ಮಿತ್ರರು, ಪತ್ರಕರ್ತರ ಸಂಘದ ಎಲ್ಲ ಪದಾಧಿಕಾರಿ ಬಂಧುಗಳು, ಎಲ್ಲರೂ ವಿವಿಧ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು ಎಲ್ಲರೂ ಕೂಡ ಸೇರಿ ಈ ದಿನ ಏನು ಪತ್ರಿಕೋದ್ಯಮದಲ್ಲಿ ತಮ್ಮದೇ ಆದಂಥ ಛಾಪನ್ನು ಮೂಡಿಸಿ ಜನಸಾಮಾನ್ಯರ ಕೈಗೆಟುಕುವ ಬೆಲೆಗೆ, ಬಹುಶಃ ನಾನಾದ್ರೂ ಕೂಡ ನನ್ನ ವಿದ್ಯಾರ್ಥಿ ಜೀವನದಲ್ಲೂ ಕೂಡ ನಾನು ವಿದ್ಯಾರ್ಥಿ ಜೀವನದಲ್ಲೂ ಬಲ್ಲೆ, ಒಂದು ರೂಪಾಯಿಗೆ ಸುಮಾರು 4 ಪುಟಗಳೊಳಗೊಂಡ ಒಂದು ಪತ್ರಿಕೆಯನ್ನು ಓದುವಂತ ಸದಾವಕಾಶವನ್ನು ಮಾಡಿಕೊಟ್ಟವರು ಮೈಸೂರು ಮಿತ್ರ ಪತ್ರಿಕೆ ಸಂಪಾದಕರಂತ KB ಗಣಪತಿಯವರು. ದಿನಪತ್ರಿಕೆಯನ್ನ ಜೊತೆಗೆ ಸಂಜೆ ವೇಳೆಗೆ ಇಂಗ್ಲಿಷ್ ಪತ್ರಿಕೆಯನ್ನ, the star of Mysuru ಅನ್ನೋ ಇಂಗ್ಲಿಷ್ ಪತ್ರಿಕೆಯನ್ನ, ಅದು ಕೂಡ 1 ರೂಪಾಯಿ ಬೆಲೆಗೆ, ಕೈಗೆಟುಕುವ ಬೆಲೆಗೆ ವಿದ್ಯಾರ್ಥಿಗಳಿಗೆ, ನಾಗರಿಕರಿಗೆ ಸಿಗುವಂತ 1 ರೂಪಾಯಿ ಬೆಲೆಗೆ 4 ಪುಟಗಳ ಒಂದು ದಿನಪತ್ರಿಕೆಯನ್ನ ಅವರು ಕೈಗೆಟುಕುವ ದರದಲ್ಲಿ ಜನಸಾಮಾನ್ಯ ತಲುಪುವಂತ ಒಂದು ಪತ್ರಿಕೋದ್ಯಮ ನಡೆಸೋದೇ ಒಂದು ಸಂಕಷ್ಟದ ಪರಿಸ್ಥಿತಿ ಅನ್ನುವಂಥ ಕಾಲದಲ್ಲೂ ಕೂಡ ಆ ಪತ್ರಿಕೋದ್ಯಮವನ್ನು ನಡೆಸ್ತಾ ಇದ್ದಿದ್ದು ಬಹಳಷ್ಟು ಜನ ವಿದ್ಯಾರ್ಥಿಗಳಿಗೆ, ಸಾಹಿತ್ಯಾಸಕ್ತರಿಗೆ, ಓದುಗರಿಗೆ ತುಂಬಾ ಅನುಕೂಲ ಆಗಿತ್ತು. ಅಂತ KB ಗಣಪತಿಯವರು ಸಾಕಷ್ಟು ಜನ ಅವರು ತಮ್ಮ ವಕೀಲ ವೃತ್ತಿಯಿಂದ ಪ್ರಾರಂಭ ಮಾಡಿ ಪತ್ರಿಕೋದ್ಯಮದಲ್ಲಿ ಅವರು ವರದಿಗಾರರಾಗಿ, ನಂತರ ಎರಡೂ ಪತ್ರಿಕೆಗಳ ಸಂಪಾದಕರಾಗಿ ಇಡೀ ಕರ್ನಾಟಕದ ಜನರ ಗಮನವನ್ನು ಸೆಳೆದಂಥವರು KB ಗಣಪತಿಯವರು.
ಬನ್ರಿ, ಇಲ್ಲೂ ಬನ್ರಿ, ಬನ್ನಿ ಮೇಲೆ ಬನ್ನಿ ಬನ್ನಿ.
ಅವರು ಅಗಲಿರೋದು ನಿಜಕ್ಕೂ ಕೂಡ ತುಂಬಲಾರದ ನಷ್ಟ ಆಗಿದೆ. ಸಾಕಷ್ಟು ಜನ ಬರಹಗಾರರಿಗೆ ಅವರು ವೇದಿಕೆಯನ್ನು ಕಲ್ಪಿಸಿಕೊಟ್ಟಿದ್ದು ಅವರನ್ನ ಮರೆಯಲಾರದಂತ ಒಂದು ಜೀವನದಲ್ಲಿ ಒಂದು ಅವಿಸ್ಮರಣೀಯವಾದಂತಹ ಅವರು ಅವಕಾಶಗಳನ್ನ ಸಾಕಷ್ಟು ಸಾರ್ವಜನಿಕರಿಗೆ ಕಲ್ಪಿಸಿಕೊಟ್ಟಿದ್ದಾರೆ. ಅವರನ್ನ ಒಂದು ನಾವು ಅವರ ಅಗಲಿಕೆಯಿಂದ ಇಡೀ ಪತ್ರಿಕೋದ್ಯಮಕ್ಕಷ್ಟೇ ಅಲ್ಲ, ಕರ್ನಾಟಕ ರಾಜ್ಯಕ್ಕೆ ತುಂಬಲಾರದ ನಷ್ಟ ಆಗಿದೆ ಅಂತ ಒಂದು ಭಾವಿಸ್ಕೊಳ್ತಾ, ಜೊತೆಗೆ ಮತ್ತೊಬ್ಬರು ಅಭಿನಯ ಸರಸ್ವತಿ ಎಂದನೇ ಪದ್ಮಶ್ರೀ ಪುರಸ್ಕೃತ, ಪದ್ಮಭೂಷಣ ಪುರಸ್ಕೃತ ನಟಿ ಬಿ ಸರೋಜಾದೇವಿ ಅವರು ಅಗಲಿರುವುದು ಕೂಡ ಚಲನಚಿತ್ರರಂಗಕ್ಕೆ, ಸಾಹಿತ್ಯ ಲೋಕಕ್ಕೆ ತುಂಬಲಾರದ ನಷ್ಟ ಆಗಿದೆ. ಅವರು ಕೂಡ ತಮ್ಮ ಅಭಿನಯದ ಮುಖಾಂತರ ಬಹಳ ಸುಮಾರು 200ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯವನ್ನು ಮಾಡಿ, ಅಷ್ಟೇ ಅಲ್ಲ, ಚತುರ್ಭಾಷಾ ನಟಿ, ಕನ್ನಡ, ಹಿಂದಿ, ತಮಿಳು, ತೆಲುಗು 4 ಭಾಷೆಗಳಲ್ಲೂ ಕೂಡ ತಮ್ಮದೇ ಆದಂಥ ಛಾಪನ್ನ ಮೂಡಿಸಿದಂತ ನಟಿ ಬಿ ಸರೋಜಾದೇವಿ ಅವರು. ಅವರನ್ನು ಕೂಡ ಅಗಲಿಕೆ ಕನ್ನಡ ಚಲನಚಿತ್ರರಂಗಕ್ಕೆ, ಸಾಹಿತ್ಯ ಲೋಕಕ್ಕೆ ತುಂಬಲಾರದ ನಷ್ಟ ಆಗಿದೆ. ಆ ಇಬ್ಬರು ಮಹನೀಯರನ್ನ ಇವತ್ತು ಕೃಷ್ಣರಾಜಪೇಟೆ ತಾಲೂಕಿನ ವಿವಿಧ ಪ್ರಗತಿಪರ ಸಂಘಟನೆಗಳು ಸ್ಮರಿಸಿ ಶ್ರದ್ಧಾಂಜಲಿ ಅರ್ಪಿಸ್ತಾ ಇದ್ದೀವಿ. ಅವರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ ಅಂತೇಳಿ ನಾನು ಭಕ್ತಿಪೂರ್ವಕವಾಗಿ ಸ್ಮರಿಸ್ತೇನೆ. ನಮಸ್ಕಾರ.
ಆಶ್ಚರ್ಯ ಆಯ್ತು ನೀವೆಲ್ಲ. ನಮ್ಗೆ ನಿಜವಾಗ್ಲೂ ನಿನ್ನೆ ಆ ಟಿವಿನ ನಾನು ವಾಚ್ ಮಾಡ್ತಾ ಇದ್ದಾಗ ಅವ್ರ ಬಗ್ಗೆ ಹೇಳ್ಕೊಂಡು ಬಂದ್ರು.
ಒಂದು ನಮಗೆ ನಿಜವಾಗಿಯೂ ಅವರು ಯಾವ ಜಾತಿಗೆ ಸಂಬಂಧಪಟ್ಟವರು ಅಂತ ಇವತ್ತಿನವರೆಗೂ ಗೊತ್ತಿಲ್ಲ. ನಿನ್ನೆ ಮಾತ್ರ ಗೊತ್ತಾಗಿದ್ದು ಅವರು ಒಕ್ಕಲಿಗರು ಅಂತ. ಇವತ್ತು ನಾವು ಯೋ ಜಾತಿ ವ್ಯವಸ್ಥೆನಲ್ಲಿ ನಾನು ಆ ಜಾತಿ, ನೀನು ಈ ಜಾತಿ, ನಾನು ಆ ಸಂಘಟನೆ ಈ ಸಂಘಟನೆ ಅಂತ ಒದ್ದಾಡ್ತಾ ಇರೋ ದಿನಗಳಲ್ಲಿ ನಾನು ಯಾರು, ನನ್ನ ಮೂಲ ಏನು ಅನ್ನೋದ್ರ ಬಗ್ಗೆ ಯಾವುದನ್ನೂ ದಾಖಲು ಮಾಡದೆ ತನ್ನ ಬದುಕಿನಲ್ಲಿ ಮಾತ್ರ ತನ್ನ ಬದುಕನ್ನು ದಾಖಲೆ ಮಾಡಿದಂಥ ಬಿ ಸರೋಜಾದೇವಿಯವರು ನಿಜವಾಗಿಯೂ ಅವರು ನಮ್ಮ ಕನ್ನಡ ನಾಡಿನ ಕರ್ನಾಟಕ ರತ್ನ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ನೋಡಿ, ಆಗಲೇನೆ ಬಹಳ 1959ರಲ್ಲಿ ಅವರು ಚಿತ್ರರಂಗಕ್ಕೆ ಬಂದು ಆ ಕಾಲದಲ್ಲಿ ಕನ್ನಡ, ತಮಿಳು, ತೆಲುಗು, ಹಿಂದಿ ನಾಲ್ಕು ಭಾಷೆಗಳಲ್ಲಿ ನಾಲ್ಕು ಭಾಷೆಗಳ ಮಹಾರಾಜರು ಆ ಕಾಲ ಚಲನಚಿತ್ರರಂಗ ಆಳ್ತಿದ್ದವರು. ಇಲ್ಲಿ ನಮ್ಮಲ್ಲಿ ರಾಜ್ಕುಮಾರ್, ಉದಯ್ ಕುಮಾರ್, ಕಲ್ಯಾಣ್ ಕುಮಾರ್, ಹಿಂದಿ ದಿಲೀಪ್ ಕುಮಾರ್, ರಾಜೇಂದ್ರ ಕುಮಾರ್, MGR, NTR ಅವರೆಲ್ಲರೂ ಕೂಡ ಇವ್ರ ಕಾಲ್ ಶೀಟ್ಗೆ ಕಾಯ್ತಿದ್ರು ಅಂದ್ರೆ ಅವ್ರು ಇನ್ನೆಂತಹ ಗಟ್ಟಿಗಿತ್ತಿ ಅಭಿನಯದಲ್ಲಿ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ನೋಡಿ, ನಮ್ಮ ನಡುವೆಯೇ ಇದ್ದು ಅವರು ಎಷ್ಟು ಸುಂದರವಾದ ಬದುಕನ್ನ ಸಾಗಿಸಿ ಯಾರಿಗೂ ಕೂಡ ತನ್ನ ಬದುಕಿನ ಬಗ್ಗೆ ತನ್ನ ಖಾಸಗಿ ವಿಷಯಗಳನ್ನ ಯಾರ ಹತ್ರನೂ ಹಂಚ್ಕೊಳ್ದೇನೆ ಬರೀ ಚಲನಚಿತ್ರಗಳ ರಸಗಳಿಗೆಗಳನ್ನು ಮಾತ್ರ ಚಲನಚಿತ್ರ ಪ್ರೇಮಿಗಳ ಜೊತೆ ಹಂಚಿಕೊಂಡು ತಮ್ಮ ಬದುಕನ್ನ ಸಾರ್ಥಕಗೊಳಿಸ್ಕೊಂಡಿದ್ದಾರೆ. ನನ್ನ ಭಾರ್ಗವ ಅವರು ಒಂದು ಹೇಳ್ತಾ ಇದ್ರು, ಅವತ್ತಿನ ಕಾಲದಲ್ಲಿ ಏನಾದ್ರೂ ಜಯಲಲಿತಾ ಅವ್ರ ತರ ಸರೋಜಾದೇವಿ ಅವರು ಮನಸ್ಸು ಮಾಡಿ ಅತಿ ಹೆಚ್ಚು MGR ಅವ್ರ ಜೊತೆ ಏನಾದ್ರು ಒಡನಾಟ ಮಾಡ್ಕೊಂಡಿದ್ದಿದ್ರೆ ಅವರು ಖಂಡಿತ ತಮಿಳುನಾಡಿಗೆ ಮುಖ್ಯಮಂತ್ರಿ ಆಗ್ತಿದ್ರು ಅಂತ. ಅಷ್ಟು ಮಟ್ಟಿಗೆ ಪ್ರಚಾರ ಜನಪ್ರಿಯತೆ ನಮ್ಮ ಸರೋಜಾದೇವಿ ಅವ್ರಿಗಿತ್ತು. ಅವರು ಇವತ್ತು ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ಅವರು ಖಂಡಿತ ಅವರ ಭೌತಿಕ ಶರೀರ ಅಷ್ಟೇ ನಮ್ಮನ್ನು ಬಿಟ್ಟು ಹೋಗಿದೆ. ಅವ್ರು ಬಿಟ್ಟು ಹೋಗಿರ್ತಕ್ಕಂಥ ದಾರಿ ಹಾಗೂ ಅವರ ಜೀವನದ ಆದರ್ಶಗಳು ನಮ್ಮೆಲ್ರಿಗೂ ಕೂಡ ದಾರಿದೀಪವಾಗಲಿ ಅಂತ ಆಶಿಸ್ತಾ ಅವರ ಭಗವಂತ ಅವರ ಆತ್ಮಕ್ಕೆ ಚಿರಶಾಂತಿಯನ್ನ ನೀಡ್ಲಿ ಅಂತ ಕೇಳ್ಕೊತೀನಿ.